ನಮಸ್ಕಾರ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಜನರಲ್ಲಿ ವೈಜ್ಞಾನಿಕತೆಯನ್ನು ಮಾತ್ರ ಬಿತ್ತರ ಮಾಡುತ್ತೆ ಅಂತ ಹೇಳಿ ಜನರ ಭಾವನೆ. ಆದರೆ ಜನ ಯಾಕೆ ಮೌಢ್ಯತೆಗೆ ಒಳಗಾಗ್ತಾರೆ, ಮೂಢನಂಬಿಕೆಯ ಆ ದಾಸ್ಯದ ಸಂಕೋಲೆಯಲ್ಲಿ ಯಾಕೆ ಬರಲ್ಲ ಅಂತ ಹೇಳಿ ಯೋಚನೆ ಮಾಡಿದಾಗ ನಮ್ಮಲ್ಲಿ ಉಳಿದಿದ್ದು ಮಾನಸಿಕ ಕಾಯಿಲೆಗಳು. ಎಲ್ಲಿ ಮನಸ್ಸು ದುರ್ಬಲವಾಗಿರುತ್ತೋ ಅಲ್ಲಿ ಇಲ್ಲ ಸಲ್ಲದ ಅಗೋಚರವಾದ ಶಕ್ತಿಗಳ ಕಡೆ ಹೋಗಿ ಮರಳಾಗಿ ಕೊನೆಗೆ ಹತಾಶನಾಗ್ತಾನೆ. ಆ ನಿಟ್ಟಿನಲ್ಲಿ ನಮ್ಮ ಹಣೆ ಬರಹ, ಗ್ರಾಚಾರ ಎಲ್ಲದಕ್ಕೂ ಕಾರಣ ನಮ್ಮ ಮನಸ್ಸು. ಪರಿಷತ್ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಏನು ಮಾಡ್ತಾ ಇದ್ ನಮ್ಮ ಪರಿಷತ್? ದಯವಿಟ್ಟು ಎಲ್ಲರೂ ಕೂಡ ತಿಳ್ಕೊಬೇಕಾಗಿದೆ. ನಮ್ಮ ಪರಿಷತ್ ಯಾರು ಮಾನಸಿಕವಾಗಿ ನೊಂದಿದ್ದಾರೆ, ಮಾನಸಿಕವಾಗಿ ಬಳಲ್ತಾ ಇದ್ದಾರೆ, ಮಾನಸಿಕವಾಗಿ ಅನೇಕ ವಾಮಾಚಾರ ಮಾಟ ಮಂತ್ರಗಳಿಗೆ ಬಲಿಯಾಗಿ ಈ ಜಗತ್ತಿನಿಂದ ದೂರ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಈ ಜಗತ್ತೇ ಇಷ್ಟು, ಈ ಬದುಕೇ ಇಷ್ಟು, ನಮ್ಮ ಹಣೆ ಬರನೇ ಇಷ್ಟು ಅಂತ ಹತಾಶರಾಗ್ತಾರೆ. ಅಂಥವರಿಗೊಂದಿಷ್ಟು ಸಾಂತ್ವನದ ಕೆಲಸ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮ ಪರಿಷತ್ತಾಗಿದೆ. ನಮ್ಮ ಪರಿಷತ್ ಪ್ರತಿನಿತ್ಯ ಆಪ್ತ ಸಮಾಲೋಚನೆ ಮಾಡುತ್ತೆ, 1-to-1 counselling ಮಾಡುತ್ತೆ, ಒಂದಿಷ್ಟು ಡಾಕ್ಟರ್ಗಳಿಂದ ಮೆಡಿಸಿನ್ ಕೊಡ್ತೇವೆ. ಇದೆಲ್ಲವನ್ನ ಮಾಡ್ತಾ ಇರುವಂತಹ ನಮ್ಮ ಈ ಕೆಲಸವನ್ನು ನೋಡಿ ಕರ್ನಾಟಕ ಸರ್ಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾನಸಧಾರ ಅಂತ ಹೇಳಿ ಡೇ ಕೇರ್ ಸೆಂಟರನ್ನು ಪ್ರಾರಂಭ ಮಾಡಲಿಕ್ಕೆ ಅನುಮತಿ ಕೊಟ್ಟಿದೆ. ಆಗಸ್ಟ್ 1ನೇ ತಾರೀಕು 2024ರಿಂದ ದೊಡ್ಡಬಳ್ಳಾಪುರದ TB ಸರ್ಕಲ್ನಲ್ಲಿರುವ ಲಯನ್ಸ್ ಆಸ್ಪತ್ರೆಯ ಕೆಳಗಡೆ ನಮ್ಮ ಪರಿಷತ್ ಆಶ್ರಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕುಟುಂಬ ಮತ್ತು ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ಡೇ ಕೇರ್ ಸೆಂಟರನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರತಿನಿತ್ಯ 50ಕ್ಕೂ ಹೆಚ್ಚು ಮಾನಸಿಕವಾಗಿ ನೊಂದು ಅದರಿಂದ ಬಿಡುಗಡೆಯಾಗಿ ಧೈರ್ಯದಿಂದ ಬದುಕುವಂಥವರಿಗೆ ಒಂದಿಷ್ಟು ಕೌಶಲ್ಯ ತರಬೇತಿಯನ್ನು, ಹೆಣ್ಣು ಮಕ್ಕಳಾದರೆ ಟೈಲರಿಂಗನ್ನು, ಕರಕುಶಲವನ್ನು, ಅವರಿಗೆ ಯಾವ ಯಾವುದರಲ್ಲಿ ಆಸಕ್ತಿ ಇದೆ ಆ ಆಸಕ್ತಿಯ ತಕ್ಕಂತೆ ನಾವು ತರಬೇತಿ ಕೊಟ್ಟು ಬೆಳಗಿನಿಂದ ಸಂಜೆವರೆಗೂ ಕೂಡ ನಗ್ನಗ್ತಾ ಇರಿಸ್ಕೊಂಡು ಅವ್ರನ್ನ ಕಳಿಸ್ಕೊಡುವಂಥ ಕೆಲಸ ನಮ್ಮ ಪರಿಷತ್ತು. ಇದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಡ್ತಾ ಇರೋದು, ಆರ್ಥಿಕ ಸಹಾಯ ಕೊಡ್ತಾ ಇರೋದು ನಮ್ಮ ಕರ್ನಾಟಕ ಸರ್ಕಾರ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿಗಳ ಕಚೇರಿ, ಕೊಠಡಿ ಸಂಖ್ಯೆ 207, 2ನೇ ಮಹಡಿ, ಜಿಲ್ಲಾಡಳಿತ ಭವನ, ಬೀರಸಂದ್ರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಮ್ಮ ಪರಿಷತ್ತಿಗೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್, ಷಡಕ್ಷರಿ ಕೃಪಾ, ದೊಡ್ಡಬಳ್ಳಾಪುರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮಾನಸಧಾರ ಹಗಲು ಆರೈಕೆ ಕೇಂದ್ರ ಡೇ ಕೇರ್ ಸೆಂಟರ್ ಪ್ರಾರಂಭಿಸೋದಕ್ಕೆ ಅನುಮತಿ ಕೊಟ್ಟಿದೆ. ನಮ್ಮಲ್ಲಿ ಇಬ್ಬರು MSW ಮಾಡಿಕೊಂಡಂತಹ ನೌಕರರು ಕೆಲಸ ಮಾಡ್ತಾರೆ. ಮಧ್ಯಾಹ್ನದ ಸಮಯದಲ್ಲಿ ಒಂದಿಷ್ಟು ಊಟವನ್ನು ಕೊಡುವ ವ್ಯವಸ್ಥೆ ಇದೆ. ಅಕಸ್ಮಾತ್ ಅವರು ದೈಹಿಕ ಅಸಬಲರಾಗಿದ್ದರೆ ಅವ್ರನ್ನ ಮನೆ ಕರ್ಕೊಂಡೋಗಿ ಕರ್ಕೊಂಬಂದು ಬರುವಂತಹ ವ್ಯವಸ್ಥೆ ನಮ್ಮದಾಗಿದೆ. ಬನ್ನಿ, ನಿಮ್ಮ ಸುತ್ತಮುತ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಥವಾ ಎಲ್ಲೇ ಆಗಿರಲಿ, ನಾವು ಡೇ ಕೇರ್ ಸೆಂಟರನ್ನು ಪ್ರಾರಂಭ ಮಾಡಿದ್ದೀವಿ. ಅವರಿಗೆ ಆಪ್ತ ಸಮಾಲೋಚನೆ ಮಾಡೋದು, ಅವರ ಜೀವನವನ್ನು ಅವರು ರೂಪಿಸ್ಕೊಳ್ಳೋ ಅಂಥದ್ದು, ಇನ್ನೊಬ್ಬರಿಗೆ ಹೊರೆಯಾಗ್ದಂಗೆ ನಡ್ಕೊಳ್ಳೋ ಅಂಥದ್ದು, ತನ್ನ ಜೀವನಕ್ಕೆ ಏನೆಲ್ಲ ದುಡಿಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನು ದುಡಿಯೋ ಹಾಗೆ ಮಾಡುವಂಥದ್ದು, ಇವೆಲ್ಲ ವ್ಯವಸ್ಥೆಯನ್ನು ನಮ್ಮ ಡೇ ಕೇರ್ ಸೆಂಟ್ರಲ್ಲಿ ಮೀನ್ಸ್ ಮಾನಸಧಾರದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಸುತ್ತಮುತ್ತ ಈ ಥರದ ಮಾನಸಿಕವಾಗಿ ತೊಂದರೆಗೊಳಗಾಗಿದ್ರಿ, ಅದರಿಂದ ಬಿಡುಗಡೆಯಾಗಿ ಚೆನ್ನಾಗಿದ್ದು ಏನೂ ಆಗೋದೇ ಇಲ್ಲ ದೈಹಿಕವಾಗಿ ಮಾನಸಿಕವಾಗಿ ಅಂತ ಒಂಟಿತನಕ್ಕೆ ಇದ್ದರೆ, ನಮ್ದಿಷ್ಟೇ ಜೀವನ ಅಂತ ಹೇಳಿ ಅಂದ್ಕೊಂಡಿದ್ರೆ, ಇಲ್ಲ ಅಷ್ಟೇ ಜೀವನ ಅಲ್ಲ, ಜೀವನ ಇನ್ನೂ ಬಹಳಷ್ಟು ಇದೆ ಅಂತ ಹೇಳಿ ಅವರಿಗೆ 1 to 1 ಮಾತನಾಡಿ ನಮ್ಮಂತೆ ಜೀವನ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಪ್ಲೀಸ್, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ವತಿಯಿಂದ ಮತ್ತು ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿಗಳ ಕಚೇರಿ ಕರ್ನಾಟಕ ಸರ್ಕಾರದ ವತಿಯಿಂದ ಡೇ ಕೇರ್ ಸೆಂಟರ್ ಇದೆ. ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಈ ಥರದ ವ್ಯಕ್ತಿಗಳನ್ನು, ಮಾನಸಿಕವಾಗಿ ನೊಂದಿರುವಂತಹ ವ್ಯಕ್ತಿಗಳನ್ನು ನಮಗೆ ಪರಿಚಯಿಸಿ ಅಂಥವರಿಗೆ ಒಂದಿಷ್ಟು ಸಾಂತ್ವನದ ನುಡಿ ಮತ್ತು ಬದುಕುವ ಕೌಶಲ್ಯ ಮತ್ತು ಅವರ ಜೀವನವನ್ನು ಅವರು ರೂಪಿಸ್ಕೊಳ್ಳೋ ಹಾಗೆ ಮಾಡುವಂಥ ವ್ಯವಸ್ಥೆಯನ್ನು ನಮ್ಮ ಪರಿಷತ್ ಮಾಡುತ್ತೆ. Please contact 9916100511.
ಮತ್ತೊಮ್ಮೆ 9916100511. ಮತ್ತು ನಮ್ಮ ಕಚೇರಿಯಲ್ಲಿ 9008106353, 9008106353. ಇನ್ನೂ ಕೂಡ 9481776616. ಈ ನಂಬರಿಗೆ ನೀವು ಫೋನ್ ಮಾಡಿ ನಿಮ್ಮ ಬಳಿಗೆ ಬಂದು ಆ ಸಾಂತ್ವನದ ನುಡಿ ಮಾತನಾಡಿ ಅವರನ್ನು ಕರ್ಕೊಂಡು ಬಂದು ಅವ್ರಿಗೊಂದಿಷ್ಟು ಮಾನಸಿಕ ಸದೃಢವಾಗಿ ಬದುಕುವಂತೆ ಮಾಡುವಂಥ ಕೆಲಸವನ್ನು ನಮ್ಮ ಡೇ ಕೇರ್ ಸೆಂಟ್ರಲ್ಲಿ ಮಾಡುತ್ತೆ. ನಮ್ಮ ಡೇ ಕೇರ್ ಸೆಂಟ್ರಲ್ಲಿ ಕಸದಿಂದ ರಸ, ಪೇಪರಿಂದ ಪಾಕೆಟ್ಗಳನ್ನು ಮಾಡೋದು, ಹೂಗಳನ್ನು ಮಾಡೋದು, ಕರಕುಶಲತೆಗಳ ಬಗ್ಗೆ ತರಬೇತಿ ಕೊಡ್ತೀವಿ, ಮುಖವರ್ಧನ ಕೌಶಲ್ಯದ ಬಗ್ಗೆ ತರಬೇತಿ ಕೊಡ್ತೀವಿ, ಟೈಲರಿಂಗ್ ಬಗ್ಗೆ ತರಬೇತಿ ಕೊಡ್ತೀವಿ. ಅವರಿಗೆ ಯಾವ್ಯಾವುದರಲ್ಲಿ ಆಸಕ್ತಿ ಇದೆ, ಕಂಪ್ಯೂಟರ್ ಯುಗ, ವೈಜ್ಞಾನಿಕ ಯುಗ, ಅಂಥದ್ದೆಲ್ಲದನ್ನು ಕೂಡ ಅವರವರ ಈ ಬುದ್ಧಿಮಟ್ಟಕ್ಕೆ ತಕ್ಕಂತೆ, ಅವರ ಆಸಕ್ತಿಗೆ ತಕ್ಕಂತೆ ತರಬೇತಿಯನ್ನು ಕೊಡುವಂಥದ್ದು, ಅವರ ಜೀವನವನ್ನು ಅವರು ರೂಪಿಸ್ಕೊಳ್ಳೋ ಹಾಗೆ ಮಾಡುವಂಥದ್ದು ನಮ್ಮ ಕೆಲಸ ಆಗಿದೆ. ಪ್ಲೀಸ್ ಕಾಂಟ್ಯಾಕ್ಟ್. ಬನ್ನಿ, ಬದುಕೋಣ, ಬದುಕಿಸೋಣ. ಅದು ನಮ್ಮ ಮಾನಸಧಾರ ಕೇಂದ್ರದಲ್ಲಿ. ನಮಸ್ಕಾರ.